ಇದು ಏರ್ ಪೈಪ್ ಇಂದ ಬರ್ತದೆ, ಕೆರೆಯಿಂದ.
ಹೌದಾ?
ಹಾ, ಯಾವ್ದೋ ಕಾನೆ ಇಲ್ದಂಗೆ.
ಈ ಇದು ನೀವೇ ಟೆಕ್ನಾಲಜಿ ಮಾಡ್ಕೊಂಡಿರೋದು?
ನಾವೇ ಮಾಡಿರೋದು.
ಹೌದಾ?
ನಮ್ಮ ರೈತರೇ ಒಬ್ರು ನೋಡಿ ಒಬ್ರು ಕಲ್ತು ಮಾಡಿರೋದು.
ಹಾ ಹಾ ಹಾ.
ಅಲ್ಲಿ ಪೈಪ್ ಹಾಕಿರ್ತೀವಿ, ಫ್ಲೆಕ್ಸಿಬಲ್ ಪೈಪ್, ಕ್ರೀಮ್ ಪೈಪ್ ಅಂತ ಬರ್ತದೆ.
ಕೆರೆಯಲ್ಲಿ ಬಂದ್ಬಿಟ್ಟು ಪೈಪ್ ಹಾಕಿರ್ತೀರ ಅಷ್ಟೇ? ಹಾ ಹಾ ಹಾ
ಅದಕ್ಕೆ ಫುಲ್ ನೀರು ಲೋಡ್ ಮಾಡ್ಬಿಟ್ಟು ಒಂದು ಡೌನಿಗಿಟ್ಟು ಒಂದ್ ನೀರಿಗೆ ಇಟ್ಬಿಟ್ರೆ ಅದು ಏರ್ ಎಳ್ಕೊಂತದೆ.
ಹಾ ಹಾ. ಇಲ್ಲಿಂದ ಎಷ್ಟು ದೂರ ಇದೆ ಅಣ್ಣ ಅದು?
ಇಲ್ಲಿಂದ 3/4 ಕಿಲೋಮೀಟರ್ ಆಗುತ್ತೆ.
3/4 ಕಿಲೋಮೀಟರ್. ಪಂಪ್ ಇಲ್ಲ, ಏನಿಲ್ಲ, ನ್ಯಾಚುರಲ್ ಆಗಿ.
ಎಂತದು ಇಲ್ಲ, ಬರೀ ನ್ಯಾಚುರಲ್ ಗುರುತ್ವಾಕರ್ಷಣೆಯಿಂದ ಬರೋದು.
ಸೊ ಹಿಂಗ್ ಬಂದ್ಬಿಡುತ್ತೆ.
ಒಂದು 5 HP ನೀರು ನಿರಂತರವಾಗಿ ಬರ್ತದೆ 24 ಅವರ್ಸ್.
ನಮ್ಮ ರೈತರು ಈ ತರ ಎಲ್ಲ ಪ್ಲಾನ್ ಮಾಡ್ಕೊಂಡು ಮಾಡಿದ್ರೆ ಸ್ವಲ್ಪ ದುಡ್ಡು ಉಳಿತದೆ.
ನೀರು ಮಿತವ್ಯಯ ಬಳಸ್ಬೋದು, ಈಲ್ಡ್ ಜಾಸ್ತಿ ತಗೊಬೋದು, ಲೇಬರ್ ಕಡಿಮೆ ಮಾಡ್ಕೊಬೋದು. ಆಮೇಲೆ ನೀರು ಎಷ್ಟು ಬೇಕಷ್ಟು ಯಾವಾಗ ಬೇಕು ಅವಾಗ ಕೊಡ್ಬೋದು. ಕರೆಂಟಿನ ನಿಗಾನೇ ಇಲ್ಲ, ಬೇಕಾಗೇ ಇಲ್ಲ.
ಕರೆಂಟ್ ಬೇಕಾಗೇ ಇಲ್ಲ.
ಆಮೇಲೆ ಗೌರ್ಮೆಂಟ್ ಅವರು ಕರೆಂಟ್ ಕೊಟ್ಟಿಲ್ಲ, ರಾತ್ರಿ ಯಾರೋ ಬಂದು ಲೈನ್ ಹಾಕಿ.
ಯಾರೂನು ದೂರ ಪ್ರಶ್ನೆ ಇಲ್ಲ, ನಮ್ಮ ಅನುಕೂಲ. ಇವತ್ತು ನಾನು ಸರ್ವತ್ನೇ ಬಂದು ನೀರು ಬಿಡ್ಬೋದು.
24x7 ಹೊಡೆಯುತ್ತೆ.
ಹೊಡಿತು, ಕೆರೆ ನೀರು ಇರ್ಬೇಕಷ್ಟೆ.
ಅದೇ.
ಈಗ ಎಷ್ಟಡಿ ಆಳದಲ್ಲಿ ಬಂದಿದೆ ಇದು?
ಇದು 2 ಅಡಿ 2.5 ಅಡಿ ಅಳ್ದಾಕಂದ್ವಿ.